Samaalochane ಡಿಜಿಟಲ್ಗೆ ಸ್ವಾಗತ. ನಗರಸಭೆ ಆಡಳಿತದಲ್ಲಿ ಸುಧಾರಣೆ ತರಬೇಕಾದರೆ ಜನರಿಗೆ ಅವರ ಹಕ್ಕುಗಳನ್ನು ನೀಡುವ ಪ್ರಾಮಾಣಿಕ ಪ್ರಯತ್ನಕ್ಕೆ ನಗರಸಭಾ ಸದಸ್ಯರು, ಅಧಿಕಾರಿ ವರ್ಗ ಮತ್ತು ಸಿಬ್ಬಂದಿ ಸಂಕಲ್ಪ ಮಾಡಿದ್ದೇವೆ. ನಾಳೆಯಿಂದಲೇ ಈ ಖಾತೆ ಕಾರ್ಯಕ್ರಮದ ಅನುಷ್ಠಾನಕ್ಕೆ ಚಾಲನೆ ನೀಡಲಾಗುತ್ತಿದೆ ಎಂದು ನಗರಸಭಾ ಅಧ್ಯಕ್ಷ ಕೆ.ಶೇಷಾದ್ರಿ ಶಶಿ ತಿಳಿಸಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಸಾರ್ವಜನಿಕರು ಈ ಖಾತೆಗಾಗಿ ಮಧ್ಯವರ್ತಿಗಳನ್ನು ಸಂಪರ್ಕಿಸಬಾರದು. ಸಂಬಂಧಪಟ್ಟ ಇಲಾಖೆಯ ಕಂದಾಯ ಅಧಿಕಾರಿಯನ್ನು ಭೇಟಿ ಮಾಡಿ ತಮ್ಮ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಬಹುದು ಎಂದು ಅವರು ತಿಳಿಸಿದರು.
ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಅರ್ಜಿದಾರರು ಅಲಿಬಾರ್ದು. ಯಾವುದು ನ್ಯಾಯಬದ್ಧವಾಗಿ, ಕಾನೂನುಬದ್ಧವಾಗಿ ಅರ್ಜಿದಾರರು ನಮ್ಮ ದಾಖಲೆಗಳನ್ನು, ನಗರಸಭೆ ಕೇಳಿರ್ತಕ್ಕಂಥ ದಾಖಲೆಗಳನ್ನು ಒದಗಿಸಿರೋರು ಕೂಡ ವಿಳಂಬ ಆಗ್ತಾ ಇದೆ ಅಂತೇಳಿ ಕಂಪ್ಲೇಂಟ್ ಮಾಡ್ತಾ ಇದ್ರು. ಯಾವ ಇನ್ನು ಮುಂದೆ ಹಾಗಾಗಬಾರ್ದು. ಮತ್ತೆ ರಿನ್ಯೂವಲ್ ಮಾಡುವಾಗಲೂ ಕೂಡ ಕೆಲವು ಸಾರಿ 10 ದಿನ, ಒಂದು ತಿಂಗಳು, 15 ದಿನ ಆಗ್ತಾ ಇದೆ ಅಂತೇಳಿ ಅನೇಕ ಕಡೆ ಕಂಪ್ಲೇಂಟ್ಸ್ ಬಂದಿತ್ತು. ಏನಪ್ಪ ಅಂದ್ರೆ, ನಾವು ಇವಾಗ ಆಡಳಿತದಲ್ಲಿ ಸುಧಾರಣೆ ತರಬೇಕು, ಜನರಿಗೆ ಅವರ ಹಕ್ಕುಗಳನ್ನು ಕೊಡತಕ್ಕಂಥ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕಂತೇಳಿ ನಮ್ಮ ಇಡೀ ನಗರಸಭೆ, ನಮ್ಮ ಎಲ್ಲ ನಗರಸಭಾ ಸದಸ್ಯರು, ನಮ್ಮ ಆಯುಕ್ತರು ಮತ್ತು ನಮ್ಮ ಎಲ್ಲ ಸಿಬ್ಬಂದಿ ಎಲ್ಲ ಕೂಡ ಒಂದು ಸಂಕಲ್ಪವನ್ನು ಮಾಡಿದ್ದು, ಹಂತ ಹಂತವಾಗಿ ಹಂತ ಹಂತವಾಗಿ ನಾವು ಒಂದು ಪ್ರಗತಿಯನ್ನ ಮಾಡೋದಕ್ಕೆ ಹೊರಡ್ತಾ ಇದ್ದೀವಿ. ಹಾಗಾಗಿ ಇದೆಲ್ಲ ಸ್ಟ್ರೀಮ್ ಲೈನ್ ಆಗೋ ತನಕ ನಮ್ಮ ಜನರು, ಮಾಧ್ಯಮದ ಮಿತ್ರರು ಕೂಡ ಎಲ್ಲರೂ ಕೂಡ ಸಹಕಾರ ಮಾಡಬೇಕು ಅಂತೇಳಿ ಮನವಿಯನ್ನು ಮಾಡ್ತಾ, ಮುಂದೆ ಈಗ ನಾವು ಒಂದು ವ್ಯವಸ್ಥೆಯನ್ನ ಮಾಡಬೇಕಂತ ಒಂದು ತೀರ್ಮಾನವನ್ನು ಮಾಡಿದ್ದೇವೆ. ಈ ಖಾತಾ ಅರ್ಜಿ ಯಾವತ್ತು ಕೊಡ್ತಾರೆ, ಅದಕ್ಕೆ ಯಾವ್ಯಾವ ಖಾತಾ ಟ್ರಾನ್ಸ್ಫರ್ಗೆ ಎಷ್ಟು, ಮತ್ತು ಇದ್ರದ್ದು ರಿನ್ಯೂವಲ್ಗೆ ಎಷ್ಟು ದಿನ, ಮತ್ತು ಖಾತೆ ಅಪ್ಲೈ ಮಾಡಿದ್ಮೇಲೆ ನಾವು ಟೈಮ್ ಲೈನ್ ಬೌಂಡಿಂಗ್ ಏನಿದೆ ಅದೆಲ್ಲ ನಮ್ಮ ಆಯುಕ್ತರು ಎಕ್ಸ್ಪ್ಲೇನ್ ಮಾಡ್ತಾರೆ. ನಾವು ಒಂದು ಹೊಸ ತೀರ್ಮಾನವನ್ನು ಏನು ಮಾಡಿದ್ದೀವಿ ಅಂದರೆ, ನಮ್ಮ ಟಪಾಲ್ಗೆ ಯಾವತ್ತು ಕೊಡ್ತಾರೆ ಅವತ್ತು ನಮ್ಮ ಇನ್ನೊಬ್ಬರನ್ನ ಇಟ್ಟು ಅಥವಾ ನಮ್ಮ ಟಪಾಲ್ನವರು ಅಥವಾ ಅವ್ರ ಜೊತೆಗೆ ಒಬ್ಬರನ್ನಿಟ್ಟು ನಾವು ಇಂಥ ದಿನ ಖಾತೆ ಸಿಗ್ತದೆ, 10 ದಿನನೋ 15 ದಿನನೋ ಅಥವಾ ಟ್ರಾನ್ಸ್ಫರ್ ಆಗೋದಾದರೆ ಎಷ್ಟು ದಿನ ಅಂತೇಳಿ ನಾವು ಅವತ್ತೇ ನಿಗದಿ ಮಾಡ್ತೀವಿ. ಅವತ್ತು ಬಂದು ಅಲ್ಲಿ ಕಲೆಕ್ಟ್ ಮಾಡ್ಕೋಬೇಕು. ಈ ಒಂದು ಪ್ರಯೋಗವನ್ನು ನಾವು ಮಾಡಲಿಕ್ಕೆ ಹೊರಟಿದ್ದೀವಿ. ನಾಳೆಯಿಂದನೇ ಈ ಒಂದು ಪ್ರಯೋಗ ಪ್ರಾರಂಭ ಆಗ್ತದೆ. ಅದರ ಡೀಟೇಲ್ಸನ್ನು ನಮ್ಮ ಆಯುಕ್ತರು ಹೇಳ್ತಾರೆ, ಯಾವ ಇದಕ್ಕೆ.
ನವೀಕರಣ ಈ ಖಾತಾವನ್ನ ಕೊಡ್ತಕ್ಕಂಥದ್ದು ಒಂದು. ಎರಡನೇದು, ಈಗಾಗಲೇ ಇರ್ತಕ್ಕಂಥ ಮ್ಯಾನ್ಯುವಲ್ ಖಾತಾವನ್ನ ಡಿಜಿಟೈಸ್ ಮಾಡಿ ಈ ಖಾತಾವನ್ನ ಮಾಡ್ತಕ್ಕಂಥದ್ದು ಎರಡನೇದು. ಇನ್ನೊಂದು ಮೂರನೇದು ಖಾತಾ ವರ್ಗಾವಣೆ, ಹಕ್ಕು ವರ್ಗಾವಣೆ, ಒಬ್ಬ ಆಸ್ತಿ ಮಾಲೀಕರಿಂದ ಇನ್ನೊಬ್ಬರು ಆಸ್ತಿ ಮಾಲೀಕರಿಗೆ ವರ್ಗಾವಣೆ ಆಗ್ತಕ್ಕಂಥದ್ದು. ಈ ಮೂರು ಕೆಲಸಗಳು ನಮ್ಮಲ್ಲಿ ಪ್ರಮುಖವಾಗಿ ನಡೀತವೆ. ಅದರಲ್ಲಿ ಕೊಟ್ಟಾಗಿದೆ. ಈ ವರ್ಷದ ಚಾಲ್ತಿ ನಮೂನೆ ನಮಗೆ ನಮೂನೆ 3 ಬೇಕು. ಅದಕ್ಕೆ ನಾವು 5 ದಿನದಲ್ಲಿ ಸಾರ್ವಜನಿಕರು ಅರ್ಜಿ ಕೊಟ್ಟ ವರ್ಕಿಂಗ್ ಡೇಸ್, ಸಾರ್ವಜನಿಕ ಕೆಲಸದ ಏನು ರಜಾ ದಿನಗಳು ಬಿಟ್ಟು, ಭಾನುವಾರ, ಸೆಕೆಂಡ್ ಸ್ಯಾಟರ್ಡೆ, ಫೋರ್ತ್ ಸ್ಯಾಟರ್ಡೆ ರಜೆಗಳು ಅದನ್ನ ಬಿಟ್ಟು 5 ದಿನದಲ್ಲಿ ನವೀಕರಣದ ಅರ್ಜಿಯನ್ನ ನಾವು ಯಾರು ಕೊಟ್ಟಿರ್ತಾರೋ ಅವ್ರಿಗೆ ನವೀಕರಣವನ್ನ ಮಾಡಿಕೊಡ್ಬೇಕು ಅಂತೇಳಿ ತೀರ್ಮಾನವನ್ನ ಮಾಡ್ಕೊಂಡಿದ್ದೀವಿ. ನಂಬರ್ 1 ಇದು. ಎರಡನೇದು, ಹೊಸದಾಗಿ ಈ ಖಾತೆ ನಮೂನೆ 3 ಮಾಡ್ಕೊಳ್ತಕ್ಕಂಥದ್ದು. ಇದು ಸ್ವಲ್ಪ ಕೆಲಸ ಜಾಸ್ತಿ ಹಿಡಿತದೆ, ಯಾಕೆಂದ್ರೆ ಸ್ಪಾಟ್ ವೆರಿಫಿಕೇಶನ್ ಹೋಗ್ಬೇಕಾಗ್ತದೆ. ಅದನ್ನ PID number, property index number ಅಂತೇಳಿ ಅದಕ್ಕೆ ಒಂದು ನಂಬರ್ ಅನ್ನ ಕ್ರಿಯೇಟ್ ಮಾಡಬೇಕು. ಅಲ್ಲಿ ಇಂಜಿನಿಯರ್ ಕೆಲಸ ಕೂಡ ಇರ್ತದೆ. ಖಾತಾ ವಿಭಾಗದ ಕೆಲಸದ ಜೊತೆಗೆ ಇಂಜಿನಿಯರ್ ಕೂಡ ಅಲ್ಲಿಗೆ ಒಂದು ನಂಬರ್ ಅನ್ನ ಕೊಟ್ಟು ಅದಕ್ಕೆ ಒಂದು ಪರ್ಮನೆಂಟ್ ಆಗಿ ಒಂದು ಪ್ರಾಪರ್ಟಿ ನಂಬರ್ ಅನ್ನ ಫಿಕ್ಸ್ ಮಾಡೋ ಕೆಲಸ ಇಂಜಿನಿಯರ್ ಮಾಡಬೇಕಾಗ್ತದೆ. ಹಾಗಾಗಿ ಈ ಒಂದು ಪ್ರಕ್ರಿಯೆಗೆ ಹೊಸದಾಗಿ ನಮೂನೆ 3 ಪಡೆಯುವ ಪ್ರಕ್ರಿಯೆಗೆ ನಾವು 12 ದಿನ ಸಮಯವನ್ನ ತಗೊಳ್ತಾ ಇದ್ದೀವಿ. 5 ದಿನ ಈ ಹೊಸದಾಗಿ ನಮೂನೆ 3 ಮಾಡುವಂತಹ ಪ್ರಕ್ರಿಯೆಗೆ 12 ದಿನ ಮತ್ತು ಖಾತಾ ವರ್ಗಾವಣೆಗೆ ಸಾರ್ವಜನಿಕ ಪ್ರಕಟಣೆಯನ್ನು ಹೊರಡಿಸಬೇಕಾಗ್ತದೆ 30 ಡೇಸ್, 30 ದಿನ ನಾವು ಅದನ್ನ ಪ್ರಕಟಣೆನ ಹೊರಡಿಸಿ ಏನು ಮಾಡೋ ಹಾಗಿಲ್ಲ. ಸಾರ್ವಜನಿಕರು ಏನಾದ್ರೂ ಆಕ್ಷೇಪಣೆಗಳಿದ್ರೆ ಸಲ್ಲಿಸಬಹುದು. ಕೋರ್ಟು ಕಚೇರಿ ವ್ಯಾಜ್ಯಗಳು ಏನೇ ಇದ್ರೂ ಇದನ್ನ ಮಾಡಬೇಕು ಮಾಡಬಾರ್ದು ಅಂತ ಹೇಳಿ ತಮ್ಮ ತಮ್ಮ ಆಕ್ಷೇಪಣೆಗಳನ್ನ ಸಲ್ಲಿಸೋದಕ್ಕೆ 30 ದಿನ ನಾವು ಕಾಲಾವಕಾಶವನ್ನ ಸರ್ಕಾರನೇ ನಿಗದಿ ಮಾಡಿದೆ. ಅಷ್ಟೂ ದಿನ ಯಾವುದೇ ಕೆಲಸ ನಡೆಯೋದಿಲ್ಲ. ಆಕ್ಷೇಪಣೆಗಳು ಬಂದ್ರೆ ಅದನ್ನ ರಿಸೀವ್ ಮಾಡೋದಷ್ಟೇ. ಸೊ 30ನೇ ದಿನದ ನಂತರದಿಂದ ಅದರ ಹಕ್ಕು ವರ್ಗಾವಣೆಯ ಕೆಲಸ ಶುರುವಾಗ್ತದೆ. ಅದಕ್ಕೆ 30ನೇ ದಿನದಿಂದ ಮತ್ತೆ 10 ದಿನವನ್ನು ನಾವು ತಗೊಳ್ತಾ ಇದ್ದೀವಿ. ಒಟ್ಟು ಕೆಲಸಕ್ಕೆ ನವೀಕರಣಕ್ಕೆ ಆಲ್ರೆಡಿ ಎಲ್ಲ ಆಗಿದೆ, ಎಲ್ಲ ಕೆಲಸ ಆಗೋಗಿದೆ. ಈ ವರ್ಷದ ಚಾಲ್ತಿ ಈ ಖಾತಾ ಅಷ್ಟೇ ಕೊಡಬೇಕು. ಅದಕ್ಕೆ 5 ದಿನ, ಈ ಆಸ್ತಿ ಪ್ರಕ್ರಿಯೆಯನ್ನು ಮಾಡೋದಕ್ಕೆ 12 ದಿನ ಮತ್ತು ಖಾತಾ ವರ್ಗಾವಣೆಯ ಅರ್ಜಿ ವಿಲೆ ಆಗಿದೆಯಾ ಅಂತ ನೀವು ಬಂದು ನಮ್ಮನ್ನ ಕೇಳ್ಬೋದು. 90%, 95%, 98% ಆಗಿರ್ತದೆ. ಒಂದು ವೇಳೆ ಏನಾದ್ರೂ ಆಗಿಲ್ಲ ಅಂತ ಹೇಳಿದ್ರೆ ಯಾವ್ದಾದ್ರು ತಾಂತ್ರಿಕ ಕಾರಣಗಳಿಂದ ಮಾತ್ರ ಅದು ಬಾಕಿ ಉಳಿದಿರಬೇಕು. ಬೇರೆ ಇನ್ಯಾವುದೇ ಕಾರಣದಿಂದ ನಿಮ್ಮ ದಾಖಲಾತಿಗಳು ಸರಿಯಾಗಿದ್ರೆ ಈ ಕೆಲಸ ನಾವೀಗೇನು ಹೇಳಿದೀವಿ 5, 12, 45 ದಿನಗಳಲ್ಲಿ ಆಗಿರ್ಬೇಕು. ಆಗಿಲ್ಲ ಅಂತ ಹೇಳಿದ್ರೆ ನೀವು ನೇರ ಬಂದು ನಮ್ಮನ್ನ ಅಪ್ರೋಚ್ ಮಾಡ್ಬೋದು, ಕೇಳ್ಬೋದು.
ಇನ್ನೊಂದ್ಸರಿ 5, 12.
ಈ ಖಾತಕ್ಕೆ 12 ದಿನ ಮತ್ತು ಖಾತಾ ವರ್ಗಾವಣೆಗೆ 45 ದಿನ.
ವಿಡಿಯೋ ಇಷ್ಟವಾಗಿದ್ದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ವಂದನೆಗಳೊಂದಿಗೆ.